ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಾವಯವ ಮಾರ್ಗದಲ್ಲಿ ಖರ್ಚೇ ಇಲ್ಲದೆ ಮನೆಯಲ್ಲೇ ಸಿಗುವಂತಹ ಹುಳಿ ಮಜ್ಜಿಗೆಯಿಂದ ಕೀಟ, ವೈರಸ್, ಶಿಲೀಂಧ್ರಗಳಿಂದ ಹರಡುವ ರೋಗಗಳನ್ನು ತಡೆಗಟ್ಟುವಂತಹ ಸರಳ ವಿಧಾನವನ್ನ ತಿಳಿಯೋಣ. ಹೌದು, ಮಜ್ಜಿಗೆಯಿಂದ ಸರಳವಾಗಿ ಕೀಟಗಳನ್ನ ಓಡಿಸಬಹುದಾ? ಮಜ್ಜಿಗೆ ಕೀಟನಾಶಕವಾಗಿ ತಯಾರಾಗಲು ಏನೆಲ್ಲ ತಯಾರಿಯನ್ನ ಮಾಡಬೇಕಾಗತ್ತೆ? ಮಜ್ಜಿಗೆ ಕೀಟನಾಶಕವಾಗಿ ತಯಾರಿಸಲು ಎಷ್ಟು ದಿನ ಬೇಕಾಗುತ್ತೆ? ಯಾವೆಲ್ಲ ರೋಗಗಳಿಗೆ ಈ ಸ್ಪ್ರೇಯನ್ನ ಕೊಡಬೇಕು? ಹಾಗೆ ಯಾವ ಬೆಳೆಗಳಿಗೆ ಮಜ್ಜಿಗೆ ಸ್ಪ್ರೇಯನ್ನ ಕೊಟ್ಟರೆ ಸೂಕ್ತ, ಯಾವ ಹಂತದಲ್ಲಿ ಕೊಟ್ಟರೆ ಉತ್ತಮ, ಇದೆಲ್ಲದರ ಮಾಹಿತಿಯನ್ನ ತಿಳಿಯಲು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆಧುನಿಕ ಕೃಷಿ ಬದುಕಿನಲ್ಲಿ ರೈತರು ಕೃಷಿಯಲ್ಲಿ ಉತ್ತಮ ಇಳುವರಿಯನ್ನ ಪಡೆಯೋದಕ್ಕಿಂತ ಹೆಚ್ಚಾಗಿ ಉತ್ತಮ ಇಳುವರಿ ಸಿಗಲಿ ಅಂತ ಅತಿಯಾದ ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳನ್ನ ಸ್ಪ್ರೇ ಮಾಡ್ತಾ ಇದ್ದಾರೆ. ಆದ್ರೆ ಏನೇ ಮಾಡಿದ್ರೂ ರೈತರು ಅಂದುಕೊಂಡಂತಹ ಇಳುವರಿ ಮಾತ್ರ ಸಿಗ್ತಾ ಇಲ್ಲ. ಹಾಕಿದ ಬಂಡವಾಳ, ಗೊಬ್ಬರ ಮತ್ತು ಸ್ಪ್ರೇಗಳಿಗಾಗಿ ಮಾಡಿರುವಂತಹ ಖರ್ಚನ್ನು ಕೂಡ ತೆಗೆಯಲು ಸಾಧ್ಯವಾಗ್ತಾ ಇಲ್ಲ. ಈ ಎಲ್ಲ ಅನುಭವಗಳಿಂದ ರೈತರು ಎಷ್ಟೇ ಬಾರಿ ಕೈ ಸುಟ್ಕೊಳ್ತಾ ಇದ್ರೂ ರೈತರಿಗೆ ಇನ್ನೂ ಕೂಡ ಅರಿವಾಗ್ತಾ ಇಲ್ಲ ಅನ್ನೋದೇ ವಿಪರ್ಯಾಸ. ಅಂದುಕೊಂಡ ಇಳುವರಿ ಸಿಗದೆ ಹೋದಾಗ ರೈತರು ಕೃಷಿ ಮಾಡುವುದನ್ನ ಬಿಟ್ಟು ಬಿಡ್ತೀವಿ ಅಂತ ಇದ್ದಾರೆ ವಿನಃ ರಾಸಾಯನಿಕ ಗೊಬ್ಬರದ ಸಹವಾಸಕ್ಕೆ ಹೋಗಲ್ಲ ಎನ್ನುತ್ತಿಲ್ಲ. ಹೀಗೆ ರೈತರು ಅತಿಯಾಗಿ ರಾಸಾಯನಿಕ ಗೊಬ್ಬರ ಬಳಸ್ತಾ ಇರುವ ಪರಿಣಾಮ ಭಾರತದ ಕೃಷಿ ಭೂಮಿ ವಿಷಮಯವಾಗಿ ಮಾರ್ಪಾಡಾಗ್ತಾ ಇದೆ. ಹಾಗಾದ್ರೆ ಕೀಟಗಳ ಕೀಟಲೆಗೆ ಚಾಟಿ ಬೀಸಲು ಏನ್ ಮಾಡಬೇಕು ಅಂತ ಕೇಳಿದ್ರೆ ಉತ್ತರ ಶೂನ್ಯ ಬಂಡವಾಳದ ದಾರಿ ಹುಳಿ ಮಜ್ಜಿಗೆಯ ಸ್ಪ್ರೇ. ಈ ಸ್ಪ್ರೇ ಕೊಡುವುದರಿಂದ ಪ್ರಕೃತಿಗೆ, ರೈತರಿಗೆ ಮತ್ತು ಬೆಳೆಗಳಿಗೆ ಎಷ್ಟೆಲ್ಲ ಉಪಯೋಗವಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಹುಳಿ ಮಜ್ಜಿಗೆ ಸ್ಪ್ರೇಯನ್ನ ಬೆಳೆ ಬೆಳೆಯುವ ಹಂತದಲ್ಲಿ ಸಿಂಪಡಣೆ ಮಾಡಿದ್ರೆ ಬೆಳೆಗೆ ವಕ್ಕರಿಸುವ ಕೀಟಗಳು, ಶಿಲೀಂಧ್ರಗಳಿಂದ ಬರುವಂತಹ ರೋಗಗಳನ್ನ ಮತ್ತು ವೈರಸ್ಗಳನ್ನ ತಡೆಗಟ್ಟಬಹುದು. ಹುಳಿ ಮಜ್ಜಿಗೆಯ ಸ್ಪ್ರೇ ಕೊಡುವ ಮೂಲಕ ರಾಸಾಯನಿಕ ಗೊಬ್ಬರಕ್ಕೆ ಮಾಡ್ತಾ ಇದ್ದ ಖರ್ಚನ್ನ ಉಳಿಸಿಕೊಳ್ಳಬಹುದು. ಹುಳಿ ಮಜ್ಜಿಗೆಯ ಸ್ಪ್ರೇ ಕೊಡುವ ಮೂಲಕ ನಿಮ್ಮ ಮಣ್ಣನ್ನ ಮತ್ತು ಬೆಳೆಗಳನ್ನ ವಿಷರಹಿತವಾಗಿ ಕಾಪಾಡಬಹುದು. ಸಾವಯವ ಹಾದಿಯಲ್ಲಿ ಹತೋಟಿ ಕ್ರಮಗಳನ್ನು ಅಳವಡಿಸಿಕೊಂಡ್ರೆ ರೋಗ ಮತ್ತು ಕೀಟಗಳ ಸಂತತಿ ಕ್ಷೀಣಿಸುತ್ತವೆ. ಹುಳಿ ಮಜ್ಜಿಗೆಯಿಂದ ರೋಗಗಳನ್ನು ನಿಯಂತ್ರಣಕ್ಕೆ ತಂದರೆ ಮಣ್ಣಿನಲ್ಲಿರುವಂತಹ ಉಪಕಾರಿ ಸೂಕ್ಷ್ಮಾಣುಜೀವಿಗಳಿಗೆ ವಿಷ ಸೋಕುವುದಿಲ್ಲ. ಹೀಗಾಗಿ ವಿಷರಹಿತವಾದ ಮಣ್ಣು ಇರುವ ಕಾರಣ ಮಣ್ಣು ಜೈವಿಕ ಚಟುವಟಿಕೆಯಿಂದ ಸಮೃದ್ಧವಾಗಿ ಉತ್ತಮ ಇಳುವರಿಯನ್ನ ನೀಡಲು ಕೃಷಿ ಭೂಮಿ ಫಲವತ್ತಾಗುತ್ತೆ. ರಾಸಾಯನಿಕ ಸ್ಪ್ರೇ ಕೊಟ್ಟರೆ ಮಾತ್ರ ಕೀಟಗಳು ಮತ್ತು ರೋಗ ವೈರಸ್ಗಳ ಹತೋಟಿಯಾಗುತ್ತೆ, ಹುಳಿ ಮಜ್ಜಿಗೆಯಿಂದ ಸಾಧ್ಯವಿಲ್ಲ ಎಂದು ವಾದಿಸುವವರಿಗೆ ಒಂದಿಷ್ಟು ಸಂಶೋಧನೆಗಳು ಏನ್ ಹೇಳುತ್ತೆ ಕೇಳಿ. ದ್ರಾಕ್ಷಿಯಲ್ಲಿ ರಾಕ್ಷಸನಂತೆ ಕಾಡುವ ಬೂದಿ ರೋಗವನ್ನ ಯಾವುದೇ ರಾಸಾಯನಿಕ ಸ್ಪ್ರೇ ಇಲ್ಲದೆಯೇ ಬರೀ ಹುಳಿ ಮಜ್ಜಿಗೆಯಿಂದಲೇ ನಿಯಂತ್ರಿಸಬಹುದು. ಗೋಧಿಯಲ್ಲಿ ಹೆಚ್ಚು ಹರಡುವ ಕೆಂಪು ತುಕ್ಕೆ, ಬಿಳಿ ತುಕ್ಕೆ ರೋಗ ಅಥವಾ ಬೆಂಕಿ ರೋಗವನ್ನು ಬರೀ ಹುಳಿ ಮಜ್ಜಿಗೆ ಮೂಲಕವೇ ನಿಯಂತ್ರಿಸಬಹುದು ಎಂದು ಹೇಳಲಾಗಿದೆ. ಹಾಗಾದ್ರೆ ಹುಳಿ ಮಜ್ಜಿಗೆ ಯಾವೆಲ್ಲ ಬೆಳೆಯಲ್ಲಿ ಕಾಡುವ ಯಾವೆಲ್ಲ ವೈರಸ್, ಕೀಟ, ಶಿಲೀಂಧ್ರ ರೋಗಗಳನ್ನ ನಿಯಂತ್ರಿಸುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಹೆಚ್ಚಾಗಿ ಮೆಣಸಿನಕಾಯಿ ಬೆಳೆಯಲ್ಲಿ ಕಾಡುವ ಎಲೆ ಮುದುಡುವ ರೋಗವನ್ನ ಹುಳಿ ಮಜ್ಜಿಗೆಯಿಂದ ನಿಯಂತ್ರಿಸಬಹುದು. ಅಡಿಕೆಯ ಶೃಂಗಾರಕ್ಕೆ ಹುಳಿ ಮಜ್ಜಿಗೆ ಸ್ಪ್ರೇ ಕೊಡುವುದರಿಂದ ಹರಳು ಉದುರುವ ಸಮಸ್ಯೆಯನ್ನ ನಿಯಂತ್ರಿಸಬಹುದು. ಬೂದಿ ರೋಗ, ಎಲೆ ಚುಕ್ಕೆ ರೋಗ, ಕಾಂಡ ಸೋರುವ ರೋಗ, ಸಿಡುಬು ರೋಗಗಳನ್ನು ನಿಯಂತ್ರಿಸಬಹುದು. ಇನ್ನು ಉತ್ತರ ಪ್ರದೇಶದಲ್ಲಿ ಕಬ್ಬು ಬೆಳೆ ಕಟಾವಿನ ಹಂತದಲ್ಲಿದ್ದಾಗ ಅಲ್ಲಿರುವ ಕೃಷಿಕರು ಕೀಟ ಮತ್ತು ಶಿಲೀಂಧ್ರ ವೈರಸ್ ರೋಗಗಳಿಗೆ ಹೆದರಿ ಯಾವುದೇ ಕಾರಣಕ್ಕೂ ರಾಸಾಯನಿಕ ಸ್ಪ್ರೇ ಮಾತ್ರ ಕೊಡೋದೇ ಇಲ್ಲ. ರಾಸಾಯನಿಕ ಸ್ಪ್ರೇಗಳ ಬದಲಾಗಿ ಹುಳಿ ಮಜ್ಜಿಗೆ ಸ್ಪ್ರೇಗಳನ್ನು ಹೆಚ್ಚು ಕೊಡ್ತಾರೆ. ಯಾಕಂದ್ರೆ ಈ ಸಂದರ್ಭದಲ್ಲಿ ಕಬ್ಬಲ್ಲಿ ಸಕ್ಕರೆ ಉತ್ಪಾದನೆ ಆಗ್ತಾ ಇರುತ್ತೆ, ಅದರ ಮೇಲೆ ಹೊಡೆತ ಬೀಳುತ್ತೆ ಎನ್ನುವ ಕಾರಣ. ಅಷ್ಟೇ ಅಲ್ಲ, ಉತ್ಪಾದನೆಯಾದ ಸಕ್ಕರೆ ವಿಷಮಯವಾಗಿ ಮಾರ್ಪಾಡಾಗುತ್ತೆ ಅನ್ನೋ ಕಾರಣಕ್ಕಾಗಿ. ಹಾಗೆ ಕಬ್ಬು ಕಟಾವಾದ ನಂತರ ಕಬ್ಬಿನ ರೌದಿಯನ್ನ ದನಕರುಗಳಿಗೆ ಮೇವಾಗಿ ಕೊಡ್ತಾರೆ. ಹೀಗಿರುವಾಗ ರಾಸಾಯನಿಕ ವಸ್ತುಗಳನ್ನ ಬಳಸಿದ್ರೆ ದನಕರುಗಳ ಹೊಟ್ಟೆಗೆ ವಿಷ ಇಟ್ಟಂತಾಗುತ್ತೆ ಎನ್ನುವ ಜ್ಞಾನ ಆ ರೈತರಿಗೆ ಇದೆ. ಇದಿಷ್ಟು ಹುಳಿ ಮಜ್ಜಿಗೆಯಿಂದ ಆಗುವಂತಹ ಸಂಪೂರ್ಣ ಲಾಭ. ಈಗ ಹುಳಿ ಮಜ್ಜಿಗೆ ತಯಾರಿಸುವ ವಿಧಾನ ಹೇಗೆ ನೋಡ್ತಾ ಹೋಗೋಣ. ಮಜ್ಜಿಗೆ ತಯಾರಿಸಲು ಕಡ್ಡಾಯವಾಗಿ ನಾಟಿ ಹಸುವಿನ ಹಾಲನ್ನೇ ಬಳಸಬೇಕು. ಒಂದು ವೇಳೆ ಸಿಗದೇ ಹೋದ್ರೆ ಎಮ್ಮೆ ಹಾಲನ್ನ ಬಳಸಿ. ಬೇರೆ ಯಾವುದೇ ರೀತಿಯ ತಳಿಯ ಹಸುವಿನ ಹಾಲನ್ನ ಬಳಸಬಾರ್ದು. ಯಾಕಂದ್ರೆ ನಾಟಿ ಹಸುವಿನ ಹಾಲಿನಲ್ಲಿ ಸಮೃದ್ಧವಾದ ಪೋಷಕಾಂಶ ದೊರೆಯುತ್ತೆ. ಒಂದು ಲೀಟರ್ ನಾಟಿ ಹಸುವಿನ ಹಾಲನ್ನ ಕಾಯಿಸಿ ಆರಿಸಿ ಹೆಪ್ಪಾಕಿ ಇಡಿ. ಮಾರನೇ ದಿನ ಮೊಸರು ಕಡಿದು ಬೆಣ್ಣೆ ತೆಗೆದು ಮಜ್ಜಿಗೆ ಮಾಡಿ ಐದು ದಿನ ಬಿಸಿಲು ಸೋಕದಂತೆ ನೆರಳಿನಲ್ಲೇ ಇಡಬೇಕು. ನಂತರ ಒಂದು ಲೀಟರ್ ಮಜ್ಜಿಗೆಗೆ ಒಂದು ಲೀಟರ್ ನಾಟಿ ಹಸುವಿನ ಗಂಜಲವನ್ನ ಸೇರಿಸಿ. ನಂತರ ಎಂಟು ಲೀಟರ್ ನೀರನ್ನ ಮಿಕ್ಸ್ ಮಾಡಿ ಬೆಳಗ್ಗೆ ಅಥವಾ ಸಂಜೆ ಗಿಡಗಳಿಗೆ ಸ್ಪ್ರೇ ಮಾಡಿ. ಆಗ ಬೆಳೆ ಕೀಟ ರೋಗಗಳ ಸಮಸ್ಯೆಯಿಂದ ಪಾರಾಗುತ್ತೆ. ಅಡಿಕೆಯಲ್ಲಿ ಕಾಡುವ ಹರಳು ಉದುರುವ ಸಮಸ್ಯೆಗೆ ಮಜ್ಜಿಗೆಯನ್ನ ಅರವತ್ತು ದಿನ ಇಟ್ಟು ಶೃಂಗಾರಕ್ಕೆ ಸ್ಪ್ರೇ ಮಾಡಿ ಹರಳು ಉದುರುವ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ. ಉತ್ತಮ ಇಳುವರಿಯನ್ನ ಪಡೆಯಲು ಬೆಳೆಗೆ ಪೋಷಕಾಂಶವಾಗಿಯೂ ಕೂಡ ಹುಳಿ ಮಜ್ಜಿಗೆಯನ್ನ ಬಳಸಬಹುದು. ನಲವತ್ತು ದಿನ ಹುಳಿ ಮಜ್ಜಿಗೆಯನ್ನ ಇಟ್ಟು ಹೂವಾಗುವ ಸಂದರ್ಭಗಳಲ್ಲಿ ಸ್ಪ್ರೇ ಮಾಡಿ ಒಳ್ಳೆಯ ಇಳುವರಿ ಸಿಗುತ್ತೆ. ರೈತ ಬಾಂಧವರೇ, ಸಾವಯವ ಮಾರ್ಗದಲ್ಲಿ ಹುಳಿ ಮಜ್ಜಿಗೆಯ ಸ್ಪ್ರೇಯನ್ನ ಬಳಸಿ ಖರ್ಚನ್ನ ಕಡಿಮೆ ಮಾಡಿಕೊಂಡು ಬೆಳೆ ಮತ್ತು ಮಣ್ಣನ್ನ ಆರೋಗ್ಯವಾಗಿ ಇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.